ನಮಸ್ಕಾರ ವೀಕ್ಷಕರೇ. ಗುರುಗಳೇ, ಈ ಪ್ರಯೋಗಗಳು ಮೇಯ್ನಾಗಿ ಕೆಡುಕುಗಳ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ಅಂತ ಫಸ್ಟ್ ಪ್ರಯೋಗಗಳು ಮಾತಾಡಿಸ್ತಾ ಇದ್ದೀನಿ. ಸ್ಪೆಷಲಿ ಈಗ choudi prayoga ನೀವು ಒಂದ್ಸರಿ ಸುಮಾರು ಒಂದು 6 ತಿಂಗಳಿಂದ ಒಂದು ವಿಡಿಯೋ ನೀವು ಚೌಡಿ ಪ್ರಯೋಗದ ಬಗ್ಗೆ ವಿಚಾರ ಹೇಳಿದ್ರಿ. ಅದು 1 2 3 ಅಂತ ಒಂದು 2-3 ಎಪಿಸೋಡು ಮಾಡಿದ್ದೆ. ಬಟ್ ಅದರಲ್ಲೂ ಕೂಡ ಸಾಕಷ್ಟು ಹೊರಗಡೆ ಇತ್ತೀಚಿನ ದಿನಗಳಲ್ಲಿ ಅಂದರೆ ತುಂಬ ಜಾಸ್ತಿ ಆಗಿದೆಯಾ ಇಲ್ಲ ಈ ಚೌಡಿ ಪ್ರಯೋಗಗಳು ಎಲ್ಲ ಕಡೆ ಕಾಣಿಸ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆಯವರು ಕೂಡ ಇದ್ರ ಬಗ್ಗೆ ಇದನ್ನು ದುರುಪಯೋಗ ಪಡಿಸ್ಕೊಳ್ತಾರೋ ಥರ ಕಾಣಿಸುತ್ತೆ. ಸೊ ಒರಿಜಿನಲ್ choudi prayoga ಆಗಿದ್ದರೆ ಅಂದಾಜು ಅದನ್ನು ಸರಿ ಮಾಡ್ಕೋಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಬಡವರಿಗೆ.
ಹೌದು,
ಆ ರೀತಿಯಲ್ಲಿ ಈಗ ಹೊರಗಡೆ ಕಾಣಿಸ್ತಾ ಇರೋದು. ಈ ಪ್ರಯೋಗನ ಸರಿ ಮಾಡ್ಕೊಬೇಕು, ಸಿಂಪಲ್ಲಾಗಿರಬೇಕು, ಬೇರೆ ದಾರಿಗಳೇನಾದರೂ ಇದಾವ ಈ ಚೌಡಿ ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡಿ.
ಖಂಡಿತ ಖಂಡಿತ ಖಂಡಿತವಾಗಿದೆ. ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ. ಅರವಿಂದಣ್ಣ ನಿಮಗೂ ಕೂಡ ನಮಸ್ಕಾರ. ನೋಡಿ, choudi prayoga ಅಂತಕ್ಕಂಥದ್ದು ನಾವು ಇಂದಿನ ಈ ಮೊದಲೇ ಚೌಡಿ ಪ್ರಯೋಗದ ಪ್ರಾರಂಭದಲ್ಲೇ ಹೇಳ್ಬಿಟ್ಟಿದ್ದು ಭಾಳ ಅಪಾರವಾಗಿರ್ತಕ್ಕಂಥ ಪ್ರಯೋಗಗಳಿದು, ಬಹಳ ಸಾಧಕನ ಮಾತ್ರ ಮಾಡ್ತಕ್ಕಂಥದ್ದು.
ಹೌದು ಹೌದು. ಹ್ಞೂ
ಇದು ಎಲ್ಲರ ಮೇಲೂ ಮಾಡಿಸೋದಕ್ಕೆ ಭಾಳ ಕಷ್ಟ ಆಗುತ್ತೆ.
ಹ್ಞೂ
ಯಾಕಂದರೆ ನಾವು ಅನ್ಕೊಬೋದು, ಅರವಿಂದಣ್ಣ ಕೂತಿದ್ದ ಅವ್ನು choudi prayoga ಮಾಡು ಅಂತ, ನಾವೇನೋ ಹೇಳ್ದಂಗೆ ಟೀ ಅಂಗಡಿಯಲ್ಲಿ ಟೀ ತೊಗೊಂಬಂದು ಕೊಡು ಅಂತ ಹೇಳ್ದಾಗಲ್ಲ, ಅದು ಬಿಸ್ಕೆಟ್ ತೊಗೊಂಬಂದು ಅಂತ ಕೊಡು ಅಂತಲ್ಲ.
<laughs> ಆ ಥರ. ಹ್ಞೂ
ಈಗ ಒಂದು ನಿಮ್ಮ ಮೇಲೆ ಒಂದು ಪ್ರಯೋಗ ಮಾಡಿಸ್ಬೇಕು ಅಂದರೆ ಆ choudi prayoga ಮಾಡ್ತಕ್ಕಂಥವನ್ನ ನಾವು ಮೊದಲನೇದಾಗಿ ಭೇಟಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಭೇಟಿ ಮಾಡಿದ್ರೆ ಅವನು ಸಾಧಾರಣವಾಗಿರ್ತಕ್ಕಂಥ ಸಾಧಕನ ಅಲ್ಲ.
ಹ್ಞೂ
ಅದಕ್ಕೆ ಆಗ್ತಕ್ಕಂಥ ಮೂಲಿಕೆಗಳಾಗ್ಬೋದು, ಆಗ್ತಕ್ಕಂಥ ಕೆಲವೊಂದು ಭಾಷಣಗಳು ಅವೆಲ್ಲ ಕಲೆಕ್ಟ್ ಮಾಡ್ಕೊಂಬರೋಷ್ಟರಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ
ಒರಿಜಿನಲ್ ಹ್ಞೂ
ಮಾಡಬೇಕಾದ್ರೆ. ಇವರು ಸುಮ್ಮನೆ ಯಾರೋ ತರವಿಲ್ದವನು ಯಾರನ್ನೋ ನೋಡಿಕೊಂಡು ಇವನ ಮೇಲೆ choudi prayoga ಆಗಿದೆ, ಅವನ 6 ಲಕ್ಷ ಕೊಟ್ಬಿಟ್ರೆ ಲೈಫೇ ಸೆಟ್ಲ್ ಆಗ್ಬಿಡುತ್ತೆ, ನೀವು ಸವಾಸಕ್ಕೆ ಬರಲ್ಲ.
ಹ್ಞೂ <laughs>
ಅವನ ಮೇಲೆ ಲಕ್ಷ ಕೊಟ್ಟು ಅವ್ನು ಲಕ್ಷ ದುಡಿಯೋಂಥದ್ದು ಇರಲ್ಲ.
ಹೌದು.
ಯಾರೋ ಹೇಳ್ತಿದ್ದಾರೆ ಅವನ ಮನೇಲಿ ಊಟ ಕೂಡ ಇರಲ್ಲ ತಿನ್ನೋದಕ್ಕೆ, ಅವನು ಹೇಳ್ತಿದ್ದಾನೆ ಇವನು ಬಂದು ನನ್ನ ಮೇಲೆ choudi prayoga ಮಾಡಿದ್ದಾನೆ ನೋಡಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಮುಖ ನೋಡಿದ್ರೆ ಅವ್ರನ್ನ ಕೇಳಿಬಿಟ್ರೆ ಅಯ್ಯೋ ನನಗೆ ಊಟನೇ ಇಲ್ಲ, ಇನ್ನು ಪ್ರಯೋಗ ಎಲ್ಲಿ ಮಾಡ್ಸೋಕೆ ಹೋಗೋಣ.
ಅಂದರೆ ಮಾಡಿಸೋನ್ಗೆ ಆ ಶಕ್ತಿ ಬ್ಯಾಕ್ಗ್ರೌಂಡ್ ಇರಬೇಕು, ದುಡ್ಡು ಅವಶ್ಯಕತೆ.
ಬೇಕೇ ಬೇಕು, ಯಾಕಂದರೆ ಹಣಬಲ ಬೇಕು, ದುಡ್ಡು ಅವಶ್ಯಕ.
ಹಾಂ, ಇಲ್ಲ ಸಿಂಪಲ್ಲಾಗಿ ಯಾರೂ ಮಾಡೋಕ್ಕಾಗಲ್ಲ.
ಫ್ರೀ ಯಾರು ಕಲಿಯುಗದಲ್ಲಿ ಅದರಲ್ಲೂ ಫ್ರೀ ಮಾಡ್ತಕ್ಕಂಥ ವಿದ್ಯೆಗಳೆಲ್ಲ ಇದು
ಓಕೆ, ಖರ್ಚಾಗುತ್ತೆ.
ಭಾಳ ಖರ್ಚು ಮಾಡಿ ಮಾಡ್ತಕ್ಕಂಥ ವಿದ್ಯೆ ಇದು.
ಹ್ಞೂ
ಯಾರಂದರೆ ಅವ್ರು ಆಗ್ಬಿಟ್ಟಿದೆ, ಹಿಂಗಾಗ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ ಅಂತ ಒಂದು ಊಹೆಗಳ ಒಳಗಾಗ್ತಾರೆ.
ಹ್ಞೂ ಹ್ಞೂ
ಅವರಾಗ ಅವರೇ ಒಂದು ನಿರ್ಧಾರಗಳು ತಗೊತಿದ್ದಾರೆ, ಆಗಿದೆ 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 ಅಂತೇಳಿ.
ಹಾಂ.
ಅದು ಆಗ್ತಕ್ಕಂಥದ್ದು ಬಹಳ ಕಠಿಣವಾಗಿರ್ತಕ್ಕಂಥ ಪ್ರಯೋಗ ಅದು.
ಹ್ಞೂ ಹ್ಞೂ
ಫಸ್ಟು ಆ ಪ್ರಯೋಗ ಆಗ್ಬಿಟ್ರೆ ಸಿಂಪ್ಟಮ್ಸು ಭಾಳ ಹೆಚ್ಚಾಗಿರುತ್ತೆ, ಬಹಳ ಹೆಚ್ಚಾಗಿರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಇವರು ಇದೇ ರೀತಿ ಭಾವನೆಗಳನ್ನ ತೊಗೊಂಬಿಡ್ತಾರೆ ಅವರು.
ಹ್ಞೂ
ಈಗೇನಾಗಿರುತ್ತೆ, ಒಂಚೂರು ತಲೆನೋವು ಬರ್ತಿದ್ರೆ ಓ ನನಗೆ ಮೈಗ್ರೇನ್ ಬಂದ್ಬಿಟ್ಟಿದೆ ಬಂದ್ಬಿಟ್ಟಿದೆ ಬಂದ್ಬಿಟ್ಟು ಅವರೇ ಇದು ಮಾಡ್ಕೊಂಬಿಡ್ತಾರೆ.
ಮೈಗ್ರೇನ್ ಅಂತ ಒಂದು ಸಣ್ಣ ಸಣ್ಣ ವಿಚಾರಕ್ಕೆ ತೊಗೊತಾರೆ.
ಅಂದರೆ ಇವರು welcome ಮಾಡ್ತಾ ಇದ್ದಾರೆ, ಆಹ್ವಾನ ಮಾಡ್ಕೋತಾ ಇದ್ದಾರೆ ಅಂತ.
ಆ ರೀತಿ ಮಾಡ್ಕೊಂಡು ಇವರಾಗಿ ಇವರೇ ಹೇಳ್ತಾರೆ. ನಮ್ಮ ಹತ್ರ ಈಗ ಕೆಲವರೆಲ್ಲ ಬರ್ತಿರ್ತಾರೆ, ಇಲ್ಲ ನನಗೆ ಇದೇ ಆಗಿರೋದು choudi prayoga ಆಗಿದೆ ನೋಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಅವರೇ ಹೇಳ್ತಾರೆ.
ನಮಗೆ ಹೇಳ್ತಾರೆ. ಅವ್ರು ನಾವು ಏನೇ ಮಾತಾಡೋದಕ್ಕೆ ಬಿಡೋದಿಲ್ಲ, ಕೂತ್ಕೊಳ್ಳಿ ಏನು ಅವ್ರು ಹೇಳಿ, ಇಲ್ಲ ನಿಮ್ಗೆ ಈ ಥರ ತೊಂದರೆ ಇಲ್ಲ ನನಗೆ ಮಾಡಿದ್ದಾರೆ, ನಿಂದು ಏನಕ್ಕೋಸ್ಕರ ಮಾಡಿದ್ದಾರೆ, ನನ್ನ ಮನೆಯದು 20,000ದು, ಅದಕ್ಕೆ choudi prayoga ಮಾಡಿ 20,000 ಮನೆಗೆ ಅವನು 1 ಲಕ್ಷ ಖರ್ಚು ಮಾಡಿ ಮಾಡ್ತಾರ.
ಓಕೆ, ಅಂದರೆ ಅವ್ರು ಡಿಸೈಡ್ ಆಗೋಗಿದ್ದಾರಂತ. ಹ್ಞೂ ಹ್ಞೂ ಆಗಲ್ಲ.
ಅದನ್ನು ಕೂಡ ಒಂದು ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಯಾಕಂದರೆ ಎಲ್ಲರೂ ಕೂಡ ಈ ನಾವು ಯಾಕೆ ಈ ಥರ ಹೇಳ್ತಿದ್ದೀರಿ ಅಂತ ಹೇಳಿದ್ರೆ, ಎಲ್ರಿಗೂ choudi prayoga ಮಾಡೋಕ್ಕೆ ಸಾಧ್ಯವಿಲ್ಲ, ಅಷ್ಟು ಖರ್ಚುಗಳು ಮಾಡಿ ಸಾಧ್ಯವಿಲ್ಲ.
ಹ್ಞೂ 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 ಓಕೆ.
ಅದಕ್ಕೋಸ್ಕರ ಒಂದು ಈ ಚೌಡಿ ಪ್ರಯೋಗನ ನೀವು ಯಾವ ರೀತಿ ಪರಿಹಾರ ಮಾಡ್ಕೊಬೋದು ಅಂತಲೂ ಕೂಡ ಹೇಳಿದ್ರಿ.
ಹ್ಞೂ ಹ್ಞೂ
ಇದನ್ನು ಕೂಡ ಅಂದರೆ ಬಹಳ ಸಮಯ ತಗೊಳುತ್ತೆ, ಇದು ಬಹಳ ಸಮಯ ತಗೊಳುತ್ತೆ, ನಾವಾಗ ನಾವೇ ಕೂಡ ಸರಿ ಮಾಡ್ಕೊಳ್ಬೋದು, ಖಂಡಿತವಾಗಿದೆ.
ಹ್ಞೂ ಸೊ ಇದು ಆಪ್ಷನ್ ಇದೆ.
ಇದು ನಮ್ಮ ಅನುಭವಗಳು ಕೂಡ ಬಂದಿರತಕ್ಕಂಥದ್ದು.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ನಾವು ದೇವಿ ಆರಾಧಕರು ಆಗಿರೋದ್ರಿಂದ ಈ ವಿಚಾರ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಒಂದು ಈ ಕೈಲಾಗದಿರ್ತಕ್ಕಂಥವ್ರು, ನನಗಾಗೋದಿಲ್ಲಪ್ಪ, ನಾವು ಕೆಲವರು ನಿರ್ಧಾರ ತೊಗೊಂಬಿಟ್ಟಿರ್ತಾರೆ, ನಾನು ಬದುಕ್ತಾರೆ ಬದುಕಲಿ ಬಿಟ್ಟೆ ಬಿಡಲಿ ಎಲ್ಲ ದೇವ್ರಿಗೆ ಅರ್ಪಿಸಿದ್ದು ಅಂತೇಳಿ.
ಹ್ಞೂ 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 ಹ್ಞೂ
ಈ ವ್ರತನ ಪಾಲನೆ ಮಾಡ್ತಾ ಬಂದರೆ, ಈ ಇದೊಂದು ನಿಷ್ಠೆ ನಿಯಮಗಳನ್ನು ಪಾಲನೆ ಮಾಡ್ತಾ ಬಂದರೆ ಖಂಡಿತವಾಗಿ ಆ ಮಾಡ್ತಿರ್ತಕ್ಕಂಥ ಚೌಡಿ ಪ್ರಯೋಗದ್ದು ಆ ಶಕ್ತಿ ಕುಗ್ಗುತ್ತಾ ಹೋಗುತ್ತೆ, ಕಡಿಮೆ ಆಗುತ್ತೆ.
ಹ್ಞೂ ಕಡಿಮೆ ಆಗುತ್ತೆ, ಓಕೆ.
ಅದು ಯಾವ ರೀತಿ ವಿಧಾನಗಳಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀವಿ.
ಹ್ಞೂ
ನೋಡಿ, ಪ್ರತಿ ಅಮಾವಾಸ್ಯೆ ದಿವಸ ಎಲ್ಲರೂ ಊಟ ಮಾಡೋದಕ್ಕಿಂತ ಮುಂಚೆ ಒಂದು ಹಿಡಿ ಅಕ್ಕಿ ತಗೊಳ್ಳಿ.
ಹ್ಞೂ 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 ಹ್ಞೂ
ಒಂದು ಹಿಡಿ ಅಕ್ಕಿ ತೊಗೊಂಡು ಅದನ್ನು ಮನೆಗೆ ಎಳೆ ತೆಗಿಬೇಕು.
ಓಕೆ, ಅವರೇ ಸ್ವಂತ ಮನೆ ಓನರೇ.
ಹಾಂ, ಯಾರಿಗೆ ಒಂದು ಅನುಮಾನ ಇರುತ್ತೋ ಎಲ್ಲ ಪ್ರಶ್ನೆಗಳಿಟ್ಟಿರ್ತಾರೆ, ಕೆಲವೊಂದೊಂದು ಪ್ರಶ್ನೆಗಳೆಲ್ಲ ಇಟ್ಟು ಕಂಡಿರ್ತಾರೆ, choudi prayoga ಆಗಿರುತ್ತೆ, ನೀನು ಇಷ್ಟು ದುಡ್ಡು ಕೊಟ್ಟರೆ ನಮ್ಮ ಹತ್ರ ವಾಸಿ ಆಗುತ್ತೆ ಅಂತ ಹೇಳಿರ್ತಾರೆ.
ಹ್ಞೂ ಹ್ಞೂ
ಅವ್ರ ಶಕ್ತಿ ಇರೋದಿಲ್ಲ, ಅಂಥವ್ರು ಏನು ಮಾಡ್ತೀರಾ ಅಂತೇಳಿ.
ಹ್ಞೂ
ಅಂದರೆ ಭಾಳ ನಿಧಾನ ವರ್ಷಗಳು ಕಳೆಯುತ್ತೆ, ಪ್ರಾಣಹಾನಿ ಆಗೋದಿಲ್ಲ.
ಟೈಮ್ ತಗೊಳ್ಳುತ್ತೆ. ಸೊ ಸೇಫು, ಸ್ವಲ್ಪ ಸೇಫು. ಹ್ಞೂ
ಒಂದು ಮೈಕೈ ನೋವು ಬಂದಾಗ ಒಂದು ಮಾತ್ರೆ ಕೊಟ್ಟಾಗಿರುತ್ತೆ ಆ ಥರ.
ಆ ಥರ.
ಇದನ್ನು ಏನು ಮಾಡ್ಬೋದು ನಾವು ಅಂತ ಹೇಳಿದ್ರೆ, ಆ ಅಕ್ಕಿಯನ್ನು ಮನೆಗೆ ಇಳೆ ತೆಗಿಬೇಕು ಮೊದಲನೇದಾಗಿ.
ಹ್ಞೂ ಹ್ಞೂ
ಹೊಸಲಿಗೆ ಇಳೆ ತೆಗೆಯುವಂಥದ್ದು, ಮನೆಗೆ ಮೂರು ಸುತ್ತು ಬರೋ ಅಂಥದ್ದು. ಕೆಲವರು ಹೇಳ್ತಾರೆ ಮನೆ ಕಡೆ ಮೂರು ಸುತ್ತು ಬರೋಕ್ಕಾಗಲಿಲ್ಲ ಅಂದರೂ ಕೂಡ ಆವ ಒಳಗಡೆನೇ ಆಗಲಿ, ಆವಾವ ದಿಕ್ಕಿಗೆ ಇಳೆ ತೆಗೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆವಾವ ದಿಕ್ಕಿಗೆ ಇಳೆ ತೆಗೆದು ಮತ್ತು ಆ ಇದನ್ನೇನು ಅಕ್ಕಿ ಏನಿರುತ್ತೆ ಮನೆ ನಡುಮನೆ ಅಂತ ಹೇಳ್ತೀವಿ, ಮಧ್ಯಭಾಗದಲ್ಲಿ ಇಟ್ಬಿಡೋಂಥದ್ದು.
ಹ್ಞೂ ಹ್ಞೂ
ಅಮಾವಾಸ್ಯೆ ದಿವಸ ಎಲ್ಲರೂ ಅಡ್ಡಾಡ್ತಿರ್ತಾರೆ ಸುತ್ತು ಮನೆಯಲ್ಲಿ, ಆ ಓಡಾಡಿದಂಥ ಜಾಗದಲ್ಲಿ ಇಟ್ಬಿಟ್ರೆ ಆ ಎನರ್ಜಿನೆಲ್ಲ ಅದು ತೊಗೊಳಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಸೊ ಮನೆಯಲ್ಲಿ ಓಡಾಡ್ದೋರಲ್ಲಿದ್ದರೂ ಮತ್ತು ಮನೆಯಲ್ಲಿದ್ದರೂ ಅದು ಹೇಳ್ಕೊತದೆ.
ಆ ದೋಷನೆಲ್ಲ ಅಕ್ಕಿ ತುಂಬ್ಕೊಂಡಿರ್ತಾ ಋಣ ಅಂತ ಹೇಳ್ತೀವಿ ನಾವು, ಆ ಋಣ ಎಲ್ಲ ಅದನ್ನು ಹೇಳ್ಕೊತಾ ಬರ್ತಾ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ನಂತರ ತದನಂತರ ಸೂರ್ಯಾಸ್ತ ಆದಮೇಲೆ ಅದನ್ನು ಅನ್ನ ಮಾಡಿ ಪ್ರತಿ ಅಮಾವಾಸ್ಯೆ ಮಾಡಿ ಮೇಲೆ ಇಡೋ ಅಂಥದ್ದು.
ಹ್ಞೂ
ಬೇರೆ ಇನ್ನೇನು ಮಾಡೋದು ಬೇಡ, ಪೂಜೆ ಮಾಡೋದು ಬೇಡ, ಮಂತ್ರ ಹಾಕೋದು ಬೇಡ, ಏನು ಬೇಡ.
ಹ್ಞೂ
ಇದು ತಂತ್ರ ಇದನ್ನು ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪ್ರತಿ ಶುಕ್ರವಾರ ಶುಕ್ರವಾರ ದೇವಿ ಅಮ್ಮನವ್ರಿಗೆ ಯಾವುದೇ ಒಂದು ದೇವಿ ಆಗ್ಬೋದು, ಬಲಿ ಕೊಡದೇ ಇರೋಂಥ ದೇವಿ, ಬಲಿ ಕೊಡಬಾರ್ದು ಆ ದೇವರಿಗೆ.
ಓಕೆ.
ಆ ರೀತಿ ದೇವರಿಗೆ ಪ್ರತಿನಿತ್ಯ 3 ನಿಂಬೆಹಣ್ಣು ತಗೊಳ್ಳಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ, ವಾರಕ್ಕೆ 2 ದಿವಸ, 18 ವಾರ, 18 ವಾರ ಅದನ್ನು 3 ಭಾಗ ಮಾಡಿಬಿಟ್ಟು ಅದಕ್ಕೆ ದೇವರಿಗೆ ತುಪ್ಪ ದೀಪ ಹಚ್ತಾ ಬಂದರೆ ಈ ಶಕ್ತಿ ಸಂಪೂರ್ಣ ಕುಗ್ಗೋಗುತ್ತೆ.
ಹ್ಞೂ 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 ಹ್ಞೂ
ಇದು ಹೆಚ್ಚಾಗಿ ಮಂತ್ರಗಳನ್ನ ಇಟ್ಕೊಂಡು ಎಲ್ಲೋ ಅಲ್ಲಿ ಕಟ್ ಮಾಡಿ ಇದನ್ನು ಮಾಡಿ ಅದೆಲ್ಲ ಬೇಗ ಆಗಬೇಕಂದ್ರೆ ಈ ರೀತಿ ನಮ್ಮ ವೈದ್ಯರನ್ನ ಸಲಹೆ ಬೇಕಾಗುತ್ತೆ.
ಅಂದರೆ ಸ್ಪೀಡಾಗಿ ರಿಸಲ್ಟ್ ಬೇಕಂದರೆ ಸೊ ಆ ರೀತಿ ಇರುತ್ತೆ.
ಇದನ್ನು ಇಲ್ಲ ಯಾರಿಗೂ ಬೇಡ, ನನಗೆ ಆಸಕ್ತಿ ಇಲ್ಲ, ನಂತರ ಅದರಲ್ಲಿ ಹೋಗೋ ಅಂಥ ಶಕ್ತಿ ನಮಗಿಲ್ಲ ಅಂತ ಹೇಳಿದಾಗ ಈ ರೀತಿ ಮಾಡ್ತಾ ಬಂದರೆ ಒಟ್ಟು ಒಂದು ವರ್ಷ 12 ಅಮಾವಾಸ್ಯೆ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಸೊ ಹಂಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಕ್ಲಿಯರ್ ಆಗುತ್ತೆ.
ಖಂಡಿತವಾಗಿ ಖಂಡಿತವಾಗಿ ಒಂದು ಫಲಿತಾಂಶ ನಿಮ್ಗೆ ಸಿಕ್ಕೇ ಸಿಗುತ್ತೆ.
ನೀವು ಹೇಳಿದ್ರಿ ಮನೆ ಮೇಲೆ ಒಂದು ಅನ್ನ ಮಾಡಿ ಇಡೋದು ಅಕ್ಕಿನಲ್ಲಿ, ಆ ಅನ್ನ ಯಾರಿಗೆ ಇಡೋದು?
ಯಾರಿಗೂ ಬೇಡ, ನೀವು ತೊಗೊಂಡೋಗಿ ಇಟ್ಬಿಡಿ ಇಲ್ಲಿ. ಆ ದುಷ್ಟ ಶಕ್ತಿಗಳು ಪ್ರಯೋಗಗಳು ಏನಿರುತ್ತೋ ಅದನ್ನು ಆಹ್ವಾನ ಮಾಡಿ ಆ ಊಟ ತಿನ್ನುತ್ತೆ ಅಂತ ನಮ್ಮ ಉಲ್ಲೇಖಗಳು ಮಾಡಿರ್ತಕ್ಕಂಥದ್ದು ಕೆಲವೊಂದು ಗ್ರಂಥಗಳಲ್ಲಿ.
ಹ್ಞೂ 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 ಅಂದರೆ ಯಾವ ಪ್ರಯೋಗ ನಮ್ಮ ಮೇಲೆ ಆಗಿರುತ್ತೋ ಅವುಗಳಿಗೆ ನಾವು ಊಟ ಹಾಕ್ದಂಗೆ, ಅವು ಇಲ್ಲಿ ಯಾವುದೋ ನಮ್ಮನ್ನು ಬಲಿ ತೊಗೊಳಕ್ಕೆ ಬಂದವು ಆ ಊಟ ತಿಂದು ಅವು ಸೊ ತೃಪ್ತಿಯಾಗಿ ಆಚೆ ಹೋಗ್ತವೆ.
ಶಾಂತಿ ಆಗ್ತಂಗೆ ಪ್ರತಿನಿತ್ಯ. ಹೌದು, ತೃಪ್ತಿಯಾಗಿ ಆಚೆ ಹೋಗ್ತವೆ.
ಸೊ ಅವುಗಳಿಗೆ ಸಮಾಧಾನ ಮಾಡಿ ಆಚೆ ಕಳಿಸೋ ಥರ ಆಯಿತು.
ಸಮಾಧಾನ ಮಾಡಿ ನೀಟಾಗಿ, ಅದಕ್ಕೆ ಬೇಸರ ಆಗ್ತದೆ, ಎಷ್ಟಂತ ವ್ರತ ತಿನ್ನ ನಾವು ಹೊಟ್ಟೋಗೋಣ ಅಂತೇಳಿ ಹೊಟ್ಟೋಗುತ್ತೆ ಅಂತ ನಮ್ಮ ಉದ್ದೇಶಗಳು.
ಹಾಂ, ಸೂಪರ್. ಸೊ ಇದೊಂದು ತುಂಬ ಗೌಪ್ಯವಾದ ವಿಚಾರ ಇದು, ಹೊರಗಡೆ ಈ ಥರದ್ದು ಯಾರೂ ಇದ್ರ ಬಗ್ಗೆ ತಿಳಿಸಿರಿಲ್ಲ, ಮತ್ತು ಇದೊಂದು ಪರಿಹಾರದ್ದು ದಾರಿ ಇದೆ ಅಂತಲೂ ಗೊತ್ತಿರಲಿಲ್ಲ. ಇದು ಬರೀ ಚೌಡಿ ಪ್ರಯೋಗಕ್ಕೆ ಮಾತ್ರನಾ? ಇಲ್ಲ ಮಾತ್ರ?
ಚೌಡಿ ಪ್ರಯೋಗಕ್ಕೆ ಮಾತ್ರ ಆಗುತ್ತೆ, ಬೇರೆ ಕೆಡಕಿನ ಸಂಬಂಧಪಟ್ಟಿದೆ. ಯಾಕಂದರೆ ಒಂದೊಂದಕ್ಕೆ ಒಂದೊಂದು ವಿಧಾನ ಇದೆ.
ಹ್ಞೂ
ಆವಾಗಲೇ ಹೇಳಿದ್ರೆ ನಿಮಗೆ ಬಚ್ಚಣಿಗೆ ದೇವರಿಗೆ ಒಂದೊಂದು ವಿಧಾನಗಳಿರುತ್ತೆ.
ಹೌದು, ಬೇರೆ ಇದೆ.
ಒಂದೊಂದು ಪ್ರಯೋಗ ಮಾಡಿದಾಗ ಒಂದೊಂದು ಇದೆ. ಈಗ ನಿಮ್ಗೆ ಜ್ವರ ಬಂದಾಗ ನಾವು ಬರೀ ಒಂದು ತಲೆನೋವು ಮಾತ್ರೆ ಕೊಟ್ಟರೆ ವಾಸಿ ಆಗಲ್ಲ, ಜ್ವರ ವಾಸಿ ಆಗಲ್ಲ.
ಹ್ಞೂ
ಅದಕ್ಕೆ ಜ್ವರಕ್ಕೆ ಯಾವ್ಯಾವ ತಕ್ಕದ ಮಾತ್ರೆ ಹಾಕಬೇಕು ಅದನ್ನೇ ಹಾಕಬೇಕು. choudi prayoga ಇದ್ದಾಗ ಮಾತ್ರ ಎಲ್ಲರೂ ಕೂಡ ಈ ಪ್ರಯೋಗ ಮಾಡೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ
choudi prayoga ಆಗಿದೆ ಅಂತ ನೀವು ಖಚಿತ ಆದಮೇಲೆ
ಖಚಿತ ಅವರೇ ಮಾಡ್ಕೊಳ್ಬೇಕಂದ್ರೆ ದಾರಿ ಇದೆಯಾ?
ಪ್ರಶ್ನೆ ಮುಖಾಂತರ ಮಾಡಬೇಕಾಗತ್ತೆ.
ಹ್ಞೂ ಎಲ್ಲಾದರೂ ಒಂದು ಕಡೆ ಹೋಗಿ ಒಂದು ಪ್ರಶ್ನೆ ಹಾಕ್ಸ್ಕೋಬೇಕು.
ಒಂದು ಕಡೆ ಹೋಗಿ ಹಾಕಬೇಕಾಗತ್ತೆ.
ಹ್ಞೂ
ಅದು ಪ್ರಶ್ನೆ ಮುಖಾಂತರನೇ ಕಂಡುಹಿಡಿಯೋಕ್ಕಾಗಂಥದ್ದು choudi prayoga.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಹಾಗೆ ಏನಾದರೂ ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಹೇಳಿದ್ರೆ ಅದು choudi prayoga. ಇನ್ನೊಂದು ಉಪಾಯ ಕೂಡ ಮುಂಚೆ ಹಿಂದಿನ ಇದರಲ್ಲಿ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, 4 ದಿಕ್ಕಲ್ಲಿ ಹಕ್ಕಿ ಇಟ್ಟು ಯಾವುದ್ರಲ್ಲಿ ಚೆಲ್ಲಿ ಇರುತ್ತೆ ಅಂತ, ಅದರಲ್ಲೂ ಕೂಡ ಕಂಡುಹಿಡಿಯಬೋದು.
ಹಾಂ ಹಾಂ ಹೌದು ಹೌದು,
ಅದು ಸ್ವಲ್ಪ ವಿದ್ಯೆಗಳು ವಿದ್ಯಾವಂತರಿಗೆ ಮಾತ್ರ ಗೊತ್ತಿರೋಂಥದ್ದು,
ಗೊತ್ತಿರೋರ್ಗೆ ಮಾತ್ರ. ವೈದ್ಯರು ಮಾಡ್ಬೋದು, ಕಾಮನ್ ಪರ್ಸನ್ಗೆ ಅದು ಕಷ್ಟ.
ಕಷ್ಟ ಆಗ್ತದೆ, ಬೇಡ.
ಹ್ಞೂ ಹ್ಞೂ
ಅದು ತಿಳ್ಕೊಂಡು ನೀವು ಪರಿಹಾರ ಸಿಗಲಿಲ್ಲ ಅಂದರೆ ಈ ರೀತಿಯ ಪರಿಹಾರ ಮಾಡ್ಕೊಳ್ಳೋದು ಉತ್ತಮ.
ಸೊ ಇದು ಒಂದು ವರ್ಷ ಆಗುತ್ತೆ.
ಒಂದು ವರ್ಷ ಕಾಲಾವಕಾಶ ಬೇಕು.
ಸಪೋಸ್ ಒಂದು ವರ್ಷ ನಾವು ಈಗ ಮಾಂತ್ರಿಕರ ಹತ್ರ ಹೋದರೆ ಈ ಚೌಡಿ ಪ್ರಯೋಗನ ಸರಿ ಮಾಡ್ಕೋಬೇಕಾದ್ರೆ ಎಷ್ಟು ಸಮಯ ತೊಗೋಬೋದು?
ಸಮಯ ನಿಮಗೆ ಕಮ್ಮಿ ಅಂದರೂ ಕೂಡ ಒಂದು 2ರಿಂದ 3 ತಿಂಗಳು ಬೇಕೇ ಬೇಕು. ಅದು ಕಟ್ಟುನಿಟ್ಟಾಗಿ ಮಾಡಿ ಆ ಸಮಯನ ಪಾಲನೆ ಮಾಡಿಕೊಂಡು, ನಾವು ಅಂದ್ಕೊತೀವಿ ಒಂದೇ ಸಲ ಕ್ಲಿಯರ್ ಆಗುತ್ತಾ ಅಂತ.
3 ತಿಂಗಳು ಬೇಕು. ಹ್ಞೂ ಹ್ಞೂ
choudi prayoga ಯಾವುದೇ ಕಾರಣಕ್ಕೂ ಒಂದೇ ಸಲ ಕ್ಲಿಯರ್ ಆಗೋದು ಕಷ್ಟ ಇರುತ್ತೆ.
ಹ್ಞೂ ಹ್ಞೂ
ಯಾವತ್ತೂ ಕೂಡ ಒಂದು ಹಂತ ಹಂತವಾಗಿ ಕೊಲೆ ಮಾಡಬೇಕು ಅದನ್ನು. ಆ ಶಕ್ತಿಗಳನ್ನು ಕೊಲ್ಲೋ ಅಂಥ ಶಕ್ತಿಗಳು ವಿರುದ್ಧ ತತ್ವಿರುದ್ಧ ಅಂತ ಏನು ಹೇಳ್ತೀವೋ ಅದಕ್ಕೆ ತತ್ವಿರುದ್ಧವಾಗಿ ಮಾಡಿ ಮಾಡಿ ಅದನ್ನು ವೀಕ್ ಮಾಡಿದಾಗ ಮಾತ್ರ ಅದು choudi prayoga ಬೇಗ ಕ್ಲಿಯರ್ ಆಗೋಂಥದ್ದು.
ಹ್ಞೂ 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 ಸೊ ವೀಕ್ಷಕರ, ಚೌಡಿ ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ಹೊರಗಡೆ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ, ಬಟ್ ಇದು ಕೂಡ ಪ್ರಾಕ್ಟಿಕಲಾಗಿ ತಾವೇ ಮಾಡ್ಕೊಳ್ಳೋ ಅಂಥ ಒಂದು ವಿಧಾನ ಅಂತ ತಿಳಿಸ್ಕೊಟ್ಟವ್ರೆ ಬ್ರಹ್ಮಯ್ಯ ಗುರುಗಳು. ಸೊ ಯಾರಿಗಾದರೂ ಈ ಶಕ್ತಿ ಮಾಂತ್ರಿಕರ ಹತ್ರ ಹೋಗಿ ಸರಿ ಮಾಡ್ಕೊಳ್ಳೋಕೆ ಆಗದೇ ಇರೋರು, ಸ್ಪೆಷಲಿ ಚೌಡಿ ಪ್ರಯೋಗಕ್ಕೆ ಮಾತ್ರನೇ ಈ ಒಂದು ವಿಚಾರ ಇದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿರೋದು. ಇದನ್ನು ಬಳಸ್ಕೊಳ್ಳಿ, ಯಾರಿಗಾದರೂ ಇದು ಉಪಯೋಗ ಆಗ್ಬೋದು. ಈ ವಿಡಿಯೋಗಳನ್ನ ಶೇರ್ ಮಾಡೋ ಮುಖಾಂತರ ಅದನ್ನು ನೀವು ಮಾಡ್ಕೋಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳಿದೆ ಗುರುಗಳ ಜೊತೆ ಮಾತಾಡೋವಂಥದ್ದು. ನೆಕ್ಸ್ಟ್ ಯಾವ ವಿಚಾರ ತಗೊಳ್ಳೋಣ ಗುರುಗಳೇ?
ನೀವು ಈ ಚೌಡಿ ಪ್ರಯೋಗದ ಬಗ್ಗೆ ಒಂದಿನ ಇದರಲ್ಲಿ ಮಾತಾಡ್ತಿದ್ವಿ.
ಹಾಂ.
ಈ ಮುಂದೆ ಆಗ್ತಕ್ಕಂಥ ಪರಿಣಾಮಗಳ ಬಗ್ಗೆ ಈ ಕೆಲವರು ಹೇಳ್ತಿರ್ತಾರೆ, ನನ್ನ ಮನೇಲಿ ಏನೇ ಅಭಿವೃದ್ಧಿ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ, ಕೆಲವು ಮಾಟ ಇಲ್ಲ, ಮಂತ್ರ ಇಲ್ಲ, ಮದ್ದಿಲ್ಲ, ಯಾವುದಿಲ್ಲ, ಯಾಕೋಸ್ಕರ ನನಗೆ ಇಷ್ಟೊಂದು ದರಿದ್ರ ಕಾಳ್ತಿದೆ.
ಹ್ಞೂ ಹ್ಞೂ
ಕೆಲವರು ಹೇಳ್ತಾರೆ, ನನಗೆ ಎಷ್ಟು ಒಳ್ಳೆಯವನು ನಾನು ಯಾರಿಗೂ ಒಂದು ದ್ರೋಹ ಬಗ್ದಿಲ್ಲ, ಮತ್ತು ಯಾರಿಗೂ ಕೂಡ ಒಂದು ನಮ್ಮ ಮನ್ಸಿಗೆ ನೋವು ಮಾಡ್ದಾರಲ್ಲ, ನಮ್ಮಪ್ಪನೂ ಒಳ್ಳೆಯವರು, ನಾನು ಒಳ್ಳೆಯವನು ಅಂತೆಲ್ಲ ಹೇಳ್ತಿದ್ರು ಕೂಡ ಅವ್ರಿಗೆ ಕೆಲವೊಂದು ಚಿಂತನೆಗಳು ಕಾಡ್ತಾ ಇದೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಅದು ಯಾಕೆ ಕಾಡುತ್ತೆ, ಅದು ಏನು ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿ ನಾವು ಹೇಳ್ತೀರಿ.
ಹ್ಞೂ
ಎಲ್ಲ ಪ್ರಶ್ನೆಗಳನ್ನು ಮಾಡಿಸಿದ್ರ, ಎಲ್ಲ ರಿಪೋರ್ಟ್ ಮಾಡಿ, ಎಲ್ಲ ನಾರ್ಮಲ್ ಇದೆ, ನಿಮ್ಗೆ ಯಾಕೆ ರೋಗ ಇದೆ, ಇವನಿಗೆ ಯಾಕೆ ಕಾಯಿಲೆ ಬಂತು ಅಂದ ಆವಾಗ ಯಾವ ರೀತಿ ಬರುತ್ತೆ, ಯಾಕೆ ಬರುತ್ತೆ ಅನ್ನೋದು ತಿಳಿಸೋದಕ್ಕೆ ಕಾರ್ಯಕ್ರಮ.
ಹ್ಞೂ ಸೊ ಒಳ್ಳೆ ವಿಚಾರ. ನೆಕ್ಸ್ಟ್ ಎಪಿಸೋಡು ಮಿಸ್ ಮಾಡಿದೆ ನೋಡಿ ವೀಕ್ಷಕರು. ನಮಸ್ಕಾರ.
ನಮಸ್ತೆ.